ವಿ.ಎಸ್. ಉಗ್ರಪ್ಪ ವಿರುದ್ಧ ಕುರುಬ ಸಮುದಾಯದ ಮುಖಂಡರನ್ನ ಹೇಳಿಕೆಗೆ ಸೋಮನಾಯಕ ಖಂಡನೆ. ಉಗ್ರಪ್ಪ ಯಾರನ್ನು ಕ್ಷಮೆ ಕೋರುವ ಅಗತ್ಯವಿಲ್ಲ. ಹೋರಾಟದ ಮುಖಾಂತರ ನಾಯಕ ಸಮುದಾಯ ಎಸ್ಟಿ ಪಡೆದಿದೆ. ಮಾಜಿ ಸಂಸದ ವಿ.ಎಸ್. ಉಗ್ರಪ್ಪ ವಿರುದ್ಧವಾಗಿ ಕುರುಬ ಸಮುದಾಯದ ಕೆಲವು ಮುಖಂಡರು ಅನಗತ್ಯ ಹೇಳಿಕೆ ನೀಡುತ್ತಿರುವುದನ್ನು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ತೀವ್ರವಾಗಿ ಖಂಡಿಸಿದ್ದಾರೆ. ಚಾಮರಾಜನಗರದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಈಗಾಗಲೇ ರಾಜ್ಯಾದ್ಯಂತ ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಸಮುದಾಯದ ಮುಖಂಡರು ಹೋರಾಟ ಮಾಡ್ತಾ ಇದ್ದಾರೆ. ಅದು ಸರಿಯಷ್ಟೇ. ಆದರೆ ಬೇರೆ ಸಮುದಾಯ ಒಬ್ಬ ವ್ಯಕ್ತಿಯ ಮೇಲೆ ವಿನಾಕಾರಣ ಹೇಳಿಕೆ ನೀಡುವ ಮೂಲಕ ಒಂದು ಸಮುದಾಯಕ್ಕೆ ನೋವುಂಟು ಮಾಡುವ ಕೆಲಸವನ್ನ ಕುರುಬ ಸಮಾಜದ ಕೆಲ ಮುಖಂಡರು ಮಾಡುವುದು ಯಾರಿಗೂ ಒಳಿತಲ್ಲ ಎಂದರು. ವಿ.ಎಸ್. ಉಗ್ರಪ್ಪ ನಾಯಕ ಸಮುದಾಯ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತುಂಬಾ ಸಹಾಯ ಮಾಡಿಕೊಂಡು ಬಂದಿದೆ. ಆದರೆ ಮುಖ್ಯಮಂತ್ರಿಗಳನ್ನ ಬ್ಲಾಕ್ಮೇಲ್ ಮಾಡ್ತಾರೆ ಎಂದು ಹೇಳಿ ಕುರುಬ ಸಮುದಾಯದ ಕೆಲ ಮುಖಂಡರು ಉಗ್ರಪ್ಪ ವಿರುದ್ಧವಾಗಿ ಮಾತನಾಡಿರೋದು ಸರಿಯಲ್ಲ. ಕಲಬುರಗಿಯಲ್ಲಿ ಮಹಾಂತೇಶ್ ಕಲಬುರ್ಗಿ ಮತ್ತು ಕುರುಬ ಸಮಾಜದ ಮುಖಂಡರು ವಿ.ಎಸ್. ಉಗ್ರಪ್ಪ ವಿರುದ್ಧ ಅನಗತ್ಯ ಹೇಳಿಕೆ ನೀಡುವ ಮೂಲಕ ಕುರುಬ ಮತ್ತು ನಾಯಕ ಎರಡೂ ಸಮುದಾಯಗಳನ್ನ ಎತ್ತಿಕಟ್ಟುವ ಕೆಲಸ ಮಾಡುತ್ತಿರುವುದು ಖಂಡನೀಯ ಎಂದರು. ನಗರಸಭಾ ಸದಸ್ಯ ಶಿವರಾಜ್, ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ, ಕಂಡಕ್ಟರ್ ಸೋಮನಾಯಕ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜು ನಾಯಕ ಕಾರ್, ವರದ ನಾಯಕ, ಬದನಗುಪ್ಪೆ ಶಿವರಾಮ್, ಮಾದಪ್ಪ ನಾಯಕ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೋಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ನಮ್ಮ ಉಗ್ರಪ್ಪನ ವಿರೋಧ ಮಾತಾಡಿರುವ ಆ ಅವಿವೇಕವನ್ನು ಕೂಡಲೇ ಬಂಧಿಸಬೇಕು. ನಾಯಕ ಸಮಾಜದಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾನು ಕನ್ನಡ ಯುವ ಸೇನಾ ಜಿಲ್ಲಾಧ್ಯಕ್ಷ ಮಾತಾಡ್ತೀನಿ.
ಈ ದಿನ ಏನು ಮೊನ್ನೆ ಒಂದು ನಡೆದಂಥ ಕಾರ್ಯಕ್ರಮದಲ್ಲಿ ಉಗ್ರಪ್ಪರವರು ಸಿದ್ದರಾಮಯ್ಯ ಅವ್ರನ್ನ ಒಂದು ಕಾನೂನು ಚೌಕಟ್ಟಿನೊಳಗಡೆ ಏನಾಗುತ್ತೆ, ನೀವು ಎಸ್ಟಿ ಮೀಸಲಾತಿ ಕೇಳ್ತಿದ್ದೀರಿ ಅನ್ನೋದನ್ನ ಒಂದು ವಿಚಾರವಾಗಿ ಅವರು ಚರ್ಚೆ ಮಾಡಿರೋದನ್ನ ಯಾವನೋ ಒಬ್ಬ ಅವಿವೇಕಿ ಕೂತ್ಕೊಂಡು ಉಗ್ರಪ್ಪನವ್ರ ವಿರುದ್ಧ ಮಾತಾಡ್ತಾನೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಉಗ್ರಪ್ಪನವರಿಂದ ಇಡೀ ಕರ್ನಾಟಕದ ನಾಯಕ ಜನಾಂಗ ಅವರ ಜೊತೆಯಲ್ಲಿದ್ದು ಸಿದ್ದರಾಮಯ್ಯನವರು ತಿಳ್ಕೊಬೇಕು, ಈಗಾಗಲೇ ಜಾತಿ ಜಾತಿ ಮಧ್ಯೆನೂ ವಿಷ ಬೀಜ ಬಿತ್ತುತ್ತಾ ಇದ್ದೀರಿ, ಈ ನಡುವೆ ಕುರುಬ್ರನ್ನ ಎಷ್ಟಿಗೆ ಸೇರಿಸ್ತೀನಿ ಅಂತೇಳಿ ಒಂದು ಬಾಂಧವ್ಯವಾಗಿದ್ದಂಥ ಜಾಗದಲ್ಲಿ ಮತ್ತೆ ವಿಷ ಬೀಜ ಬಿತ್ತ ಅಂತ ಕೆಲಸ ಮಾಡ್ತಾ ಇದ್ದೀರಿ. ಇದನ್ನ ಈ ಕೂಡಲೇ ತಾವು ನಿಲ್ಲಿಸ್ಬೇಕು. ಮತ್ತೆ ಈಗ ಯಾರು ಉಗ್ರಪ್ಪ ಅವ್ರ ವಿರುದ್ಧ ಪ್ರೆಸ್ ಮೀಟ್ ಮಾಡಿದಾನೆ ಆ ವ್ಯಕ್ತಿ ಕ್ಷಮೆ ಕೇಳಬೇಕು ಅಂತೇಳಿ ಕೇಳ್ತಾ ಇದ್ದೀನಿ.
ಏನು ಕರ್ನಾಟಕದಲ್ಲಿ ಎಷ್ಟೇ ಜನಾಂಗನ ಕಡೆಗಣಿಸ್ತಿದೆ. ಇವತ್ತು ಉಗ್ರಪ್ಪನವರು ಒಬ್ಬ ವಾಗ್ಮಿ, ಒಬ್ಬರು ಅಡ್ವೊಕೇಟ್ ಲಾಯರು, ಅವರು ಹೇಳ್ತಿರೋದು ಸತ್ಯ. ಯಾಕಪ್ಪ ಅಂತಂದರೆ ಅವರು ಹಿಂದೆ ವಿರೋಧ ಪಕ್ಷ ನಾಯಕನವರು ಆಗಿದ್ದರು, ಸಿದ್ದರಾಮಯ್ಯ ಜೊತೆಲಿ ಚೆನ್ನಾಗಿ ಹೋಯ್ದ್ರು. ಆ ಇದರಲ್ಲಿ ಫ್ರೆಂಡಲ್ಲಿ ಹೇಳಿದ್ರು, ನೀವು ಏನೇ ಆದ್ರೂ ನಮ್ಮ ಎಷ್ಟಿಗೆ ಬರ್ಬೇಕಾದ್ರೆ ಅದನ್ನ ಇನ್ನೂ 7% ತಗೊಂಬನ್ನಿ, 14% ಕೊಡಿ ಅಂತ ಹೇಳಿದ್ರು. ಅವ್ರು ಕೇಳಿರೋದು ಸತ್ಯ. ಯಾಕಂದರೆ ಕರ್ನಾಟಕದಲ್ಲಿ ನಮ್ಮಲ್ಲಿ ಹಿಂದೆ ಮೈಸೂರು ಜಿಲ್ಲೆ ಇದ್ದಾಗ ಹೋರಾಟಗಳನ್ನು ಮಾಡಿದ್ರು. ಮೈಸೂರು ಜಿಲ್ಲೆ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಎಷ್ಟಿಗೆ ಹೋರಾಟ ಮಾಡಿದ್ವಿ. 10, 15, 20, 85ರಿಂದ ಹೋರಾಟ ಮಾಡ್ಕೊಂಡ್ಬಂದು ತಗೊಂಡಿರೋದು. ನಾವೇನೇ.
ಇವ್ರ ಅಪ್ಪನ ಮನೆ ಆಸ್ತಿ ಕೇಳ್ತಾ ಇಲ್ಲ. ದಯವಿಟ್ಟು ಸರ್ಕಾರದವರು ಈ ಮುಂದೆ ಮುಂದೆ ಇವರ ಮಾತಿಗೆ ಏನಾರು ನಮ್ಮ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಆದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ, ಕುರುಬರ ಜನಾಂಗಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀವಿ.
ಆಯ್ತಾ?
ಈಗಾಗಲೇ ರಾಜ್ಯಾದ್ಯಂತ ಕುರುಬ ಸಮಾಜದವರು ಎಸ್ಟಿಗೆ ಸೇರಿಸಿ ಅಂತೇಳಿ ಹೋರಾಟ ಮಾಡ್ತಾ ಇರೋದು ಸರಿ ಅಷ್ಟೇ. ಆದರೆ ಯಾವ ಒಬ್ಬ ವ್ಯಕ್ತಿಗಳ ಮೇಲೆ ಒಬ್ಬ ವಿನಾಕಾರಣ ಹೇಳಿಕೆಗಳು ಹೇಳೋದು ಮಾಡೋದು ಜನಾಂಗಕ್ಕೆ ನೋವು ಮಾಡೋ ಅಂಥ ಕೆಲಸನ ಕುರುಬ ಸಮಾಜ ಕೆಲವು ಲೀಡ್ರುಗಳು, ಕೆಲಸಕ್ಕೆ ಬರದೇ ಇದ್ದಂಥ ಲೀಡ್ರುಗಳು ಹೇಳ್ತಾ ಇದ್ದಾರೆ. ಮೊನ್ನೆ ರಾಜ್ಯ ಮುಖ್ಯಮಂತ್ರಿಗಳನ್ನು ಉಗ್ರಪ್ಪನವರು ಮಾಡಿದಂಥ ಮನವಿ, ಅವರು ಉಗ್ರಪ್ಪನವರು ರಾಜ್ಯ ಮುಖ್ಯಮಂತ್ರಿ ಆಗಿರೋಂಥವ್ರಿಗೆ ಭಾಳಷ್ಟು ಜನದಿಂದ ಕೊಡುಗೆ ಇದೆ. ರಾಜ್ಯ ಮುಖ್ಯಮಂತ್ರಿ ಜೊತೆಲೇ ಸಹಕಾರ ಮಾಡ್ಕೊಂಬಂದಿದ್ದಾರೆ. ಉಗ್ರಪ್ಪನವರು ಅಲ್ಲೇ ಈ ರಾಜ್ಯದ ನಾಯಕ ಸಮಾಜನೂ ಸಹ ಸಹಾಯ ಮಾಡ್ಕೊಂಬಂದಿದೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ಮುಖ್ಯಮಂತ್ರಿಗಳಿಗೆ. ಆದರೆ ಮುಖ್ಯಮಂತ್ರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತೇಳಿ, ಮುಖ್ಯಮಂತ್ರಿಗಳನ್ನು ಎದುರಿಸ್ತಾರೆ ಅಂತೇಳಿ ಉಗ್ರಪ್ಪನ ಬಗ್ಗೆ ಕಟುವಾಗಿ ಮಾತಾಡಿರೋದು ನಿಜವಾಗಿ ಹೇಳ್ಬೇಕಾದ್ರೆ ಮನುಷ್ಯತ್ವ ಇಲ್ಲದ ಮನುಷ್ಯ ಅಂತ ಹೇಳಕ್ಕೆ ಬಯಸ್ತೇವೆ. ಕಲಬುರ್ಗಿಲಿ ಕೂತ್ಕೊಂಡು ಯಾವನೋ ಒಬ್ಬ ಹೀನಾಯ ವಿಚಾರಗಳನ್ನು ತಂದು ಅವನು ಸಮಾಜಕ್ಕೆ ಸಮಾಜಕ್ಕೆ ಎತ್ಕಟ್ಟಂಥ ಕೆಲಸ ಮಾಡ್ಕೊಂಡು, ಕುರುಬ ಸಮಾಜಕ್ಕೂ ನಾಯಕ ಸಮಾಜಕ್ಕೂ ಎತ್ಕಟ್ಟ ಅಂತ ಕೆಲಸ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಮುಖ್ಯಮಂತ್ರಿಗಳು ಎದುರಿಸ್ತಾರೆ ಉಗ್ರಪ್ಪನವರು ಅಂತ ಹೇಳಿದ್ದಾನಲ್ಲ, ಅದನ್ನು ನಮ್ಮ ಸರ್ವಾನುಮತದಿಂದ ನಮ್ಮ ಸಮಾಜದಿಂದ ಖಂಡಿಸ್ತಾ ಇದ್ದೀವಿ. ನಾಯಕ ಜನಾಂಗದವರು ಎಷ್ಟಕ್ಕೆ ಸೇರಿಸಬೇಡಿ ಅಂತ ಹೇಳಕ್ಕೆ ಒಂದು ಕಾರಣ ಇದೆ. 3% ಇದ್ದಾಗ ಸಹ ಈ ಕುರುಬ ಸಮಾಜದವ್ರು ಹೇಳ್ತಾನಲ್ಲ, ಇವ ಯಾವತ್ತೂ ಹೋರಾಟಕ್ಕೆ ಬಂದಿಲ್ಲ, ಪರ್ಸೆಂಟೇಜ್ ಜಾಸ್ತಿ ಮಾಡಿ ಅಂತ ಎಂದೂ ಕೇಳಿಲ್ಲ ಇವ್ರುಗಳು. ಅದಾದ ಮೇಲೆ 7% ಮಾಡಿದ್ವಲ್ಲ, 7% ಕೊಡಬೇಕಾಗಿತ್ತು, ಭಾಳ ದಿನದಲ್ಲೇ ಕೊಡಬೇಕಾಗಿತ್ತು ಅದು. LG ಅವನೂರವರು ಈ ಸಮಾಜಕ್ಕೆ ಹೋರಾಟ ಮಾಡ್ಕೊಂಡು ಪರಿವಾರ ಸೇರ್ಸಕ್ಕೆ ನಾಯಕ ವಾಲ್ಮೀಕಿ ಬೇಡ ತಳವಾರ ಪರಿವಾರ ಸೇರ್ಸಕ್ಕೆ ಹೋರಾಟ ಮಾಡಿದವರು LG ಅವನೂರವರು. LG ಅವನೂರವರ ಹೋರಾಟದಲ್ಲಿ ಮಾಡ್ಕೊಂಬಂದಂಥ ಆದಿಲಿ ಮತ್ತೆ ಉಗ್ರಪ್ಪನವರಾಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಎಲ್ಲರೂ ಸಹ ನಮ್ಮ ಸಮಾಜದ ಲೀಡರ್ಗಳು ಹೋರಾಟ ಮಾಡ್ಕೊಂಬಂದಿದ್ದಾರೆ ಹೊರತು ಯಾರು ನಿನ್ನೆ ಮೊನ್ನೆ ಬಂದು ನಾವು ಯಾವನ್ನು ಭಿಕ್ಷೆ ಕೇಳಿಲ್ಲ, ಯಾವುದೇ ರಾಜಕಾರಣಿಗಳ ಭಿಕ್ಷೆ ಕೇಳಿಲ್ಲ, ಯಾವುದೇ ಸರ್ಕಾರ ಭಿಕ್ಷೆ ಕೇಳಿಲ್ಲ. ನಾವು ನಿಜವಾದಂಥ ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆನ, ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನನ ಬದ್ಧವಾಗಿ ನಾವು ಕೇಳಿದವು ಹೊರತು ಇವರು ಯಾರನ್ನೂ ಭಿಕ್ಷೆ ಕೇಳಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಭಿಕ್ಷೆ ಕೇಳಿಲ್ಲ, ಈ ರಾಷ್ಟ್ರದ ಪ್ರಧಾನಿಗಳನ್ನು ಭಿಕ್ಷೆ ಕೇಳಿಲ್ಲ ನಾವು. ಆದರೆ ಅವನು ಹೇಳ್ತಾನೆ, ಅವಿವೇಕಿ ತಂದಲ್ಲಿ ಹೇಳ್ತಾನೆ, ನೀವು ಹಿಂದ್ಗಡೆ ಬಾಕಲ್ಲಿ ಬಂದು ತಗೊಂಡ್ರಿ ಅಂತಂತ ಹೇಳ್ತಾನೆ. ಹಿಂದಲ ಬಾಗಿಲು ಅಂತಂದ್ರೆ ಏನು ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ. ನಮ್ಮ ಹೋರಾಟ ಲಾಠಿ ಚಾರ್ಜ್ ಆಗಿದೆ. ನಮ್ಮ ಹೋರಾಟದಿಂದ ಬಹಳ ಜನಕ್ಕೆ ಸಮಾಜದವ್ರಿಗೆ ಬೇಕಾದಷ್ಟು ಕಡೆ DC ಆಫೀಸ್ಗಳ ಮುಂದೆ ಹೋರಾಟ ಮಾಡಿದ್ದೀವಿ. DC office ಮುಂದೆಲ್ಲ ಹೋರಾಟದಲ್ಲಿ ಭಾಳ ಜನಕ್ಕೆ ಏಟು ಬಿದ್ದಿದೆ. ಅದನ್ನೆಲ್ಲ ಸಹಿಸ್ಕೊಂಡು ನಾವು ಸಹ ಹೋರಾಟ ಮಾಡ್ಕೊಂಬಂದಿದ್ದೀವಿ. ಹೋರಾಟದ ಕೊಡುಗೆ ಬರ್ತು ಯಾರ್ದು ಏನು ಭಿಕ್ಷೆ ಏನಲ್ಲ. ಈ ಥರ ಹೇಳಿರೋದು ನಿಜವಾಗೂ ಖಂಡನೀಯ ಅಂತಂತೇಳಿ ನಾವು ಅವನ ಅವಿವೇಕಿತನನ, ಅವನು ಎಲ್ಲೇ ಬಂದರೂ ಸಹ ಅವನ್ನ ಗೆರವು ಮಾಡಬೇಕು ಗುಲ್ಬರ್ಗ ತಾಲೂಕಲ್ಲಿ ನಾಯಕ ಜನಾಂಗದವರು ಅಂತೇಳಿ ಮನವಿ ಮಾಡ್ತೇನೆ. ಅದಾದ ಮೇಲೆ ಈ ಥರ ಯಾರೂ ಸಹ ಹೇಳಿಕೆ ಹೇಳಬಾರ್ದು. ನೀವು ಪರ್ಸೆಂಟ್ ನೀವು ಎಷ್ಟಿಗೆ ಸೇರೋದಾದರೆ ನಿಮ್ಮ ಕೊಡುಗೆ ಏನು, ನೀವು ಹೋರಾಟ ಮಾಡಿದಿರೋದೇನು? ನೀವು ಈಗ ನಾವು 7.5%ಗೆ ಸ್ವಾಮಿಗಳು 1.5 ವರ್ಷ 2 ವರ್ಷ ಕೂತ್ಕೊಂಡು 1.5 ವರ್ಷ ಕೂತ್ಕೊಂಡು ಸ್ಟ್ರೈಕ್ ಮಾಡಿದ್ರಲ್ಲ, ಆಗ ನಿಮ್ಮ ಲೀಡ್ರ್ಗಳು ಎಲ್ಲಿದ್ರಿ, ನೀವೆಲ್ಲಿದ್ರಿ? ಯಾಕೆ ನೀವು ಆವತ್ತು ಬಂದು ನಮ್ಮ ಜೊತೆಗೆ ಪಾಲ್ಗೊಳ್ಳಿಲ್ಲ? ನೀವು ಮುಂದೆ ನಮಗೆ ಎಷ್ಟಿಗೆ ಸೇರಿಸ್ಬೇಕು, ಪರ್ಸೆಂಟೇಜ್ ಜಾಸ್ತಿ ಆಗಲಿ, ಆದಮೇಲೆ ಅನುಕೂಲ ಆಯ್ತಾ ಅಂತ. ಇನ್ನು ಮುಂದಾದರೂ ಸಹ ಬೇಕಾದ್ರೆ 7% ಇರೋದನ್ನ 14% ಮಾಡಿ ನೀವು ಸಹ ಬನ್ನಿ ಸೇರ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸುಮ್ಮನೆ ಯಾವುದೋ ಈಗ 53 ಜಾತಿ ಇದ್ದೀವಿ, 53 ಜಾತಿ ಹಂಚ್ಕೊಂಡು ತಿನ್ನೋದ್ರಲ್ಲೇ ಭಾಳ ಕಷ್ಟದಲ್ಲಿದ್ದೀವಿ. ಅದರ ಮಧ್ಯದಲ್ಲಿ ನೀವು ಬರೋದಾದರೆ ಇನ್ನು ಪರಿಸ್ಥಿತಿ ಹದಗೆಡುತ್ತೆ ಅಂತ ಬೇಡ ಅಂತ ಹೇಳ್ತಾ ಇದ್ದೀವಿ ನಾವು. ಅದರಿಂದ ಈ ಹೊತ್ತೇ ನಿಲ್ಲಿಸಬೇಕು. ಯಾವ ಯಾವ ಕ್ಷಮೆ ಕೇಳೋ ಅಂಥ ಪರಿಸ್ಥಿತಿ ಇಲ್ಲ. ಉಗ್ರಪ್ಪನ ಪರ ಇಡೀ ರಾಜ್ಯದ ನಾಯಕ ಸಮಾಜ ಇದೆ. ಉಗ್ರಪ್ಪನ ಹೋರಾಟಕ್ಕೆ ಇಡೀ ನಾಯಕ ಸಮಾಜ ಜೊತೆ ಜೊತೆ ಕೈ ಜೋಡಿಸುತ್ತೆ. ಇದು ನಾಯಕ ಉಗ್ರಪ್ಪನ ಒಬ್ಬರದೇ ಏಳಿಗೆ ಅಲ್ಲ, ಇಲ್ಲ ಉಗ್ರಪ್ಪನ ಮಕ್ಕಳದೇ ಏನು ಏಳಿಗೆ ಅಲ್ಲ, ಇಡೀ ನಾಯಕ ಸಮಾಜದ ಮಕ್ಕಳ ಏಳಿಗೆ. ಅದರಿಂದ ಇಡೀ ನಾಯಕ ಸಮಾಜ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೇನಾದ್ರು ಇದೇ ಥರ ಯಾರ್ಯಾರು ಅವಿವೇಕಿ ಹೇಳಿಕೆಗಳನ್ನ ಕೊಟ್ಟರೆ.